ಹರೇ ರಾಮ. ಎಲ್ಲರಿಗೂ ನಮಸ್ಕಾರ. ನಾವು ಸದ್ಯದಲ್ಲೇ ಮಕರ ಸಂಕ್ರಾಂತಿ ಎಂಬ ವಿಶೇಷ ಪರ್ವವನ್ನು ಆಚರಿಸಲಿಕ್ಕಿದ್ದೇವೆ. ಅದರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಆ ಆಚರಣೆಗೆ ಪೂರಕವಾಗತ್ತೆ ಎಂಬಂಥ ವಿಷಯವನ್ನು ಅರಿತು ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಇದ್ದೇನೆ. ಪ್ರಕೃತಿ ನಮಗೆ ಎರಡು ಬಗೆಯ ಕೊಡುಗೆಯನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಒಂದು ದೇಶ, ಇನ್ನೊಂದು ಕಾಲ. ಅಂದರೆ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಈ ಎರಡು ಅಂಶಗಳನ್ನು ನಾವು ಪರಿಗಣನೆ ಮಾಡಲೇಬೇಕಾಗತ್ತೆ. ಅಂದರೆ ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ನಾವು ಕರ್ಮವನ್ನು ಮಾಡಿದ್ದೇವೋ ಅದಕ್ಕೆ ತಕ್ಕಂತಹ ಪ್ರತಿಫಲ ನಮಗೆ ಸಿಗತ್ತೆ. ಶುದ್ಧವಾಗಿರುವಂತಹ ಯಾವ ದೇಶ ಇದೆಯೋ ಅದನ್ನು ಕ್ಷೇತ್ರ ಎಂಬುದಾಗಿ ಕರೀತಾರೆ. ಅಂತಹ ಕ್ಷೇತ್ರದಲ್ಲಿ ಮಾಡಿರುವಂತಹ ಕಾರ್ಯ ತುಂಬ ಬೇಗ ಫಲ ಕೊಡುತ್ತೆ ಎಂಬುದಾಗಿ ನಮ್ಮ ಶಾಸ್ತ್ರಗಳೆಲ್ಲ ಸಾರತ್ತೆ. ಹಾಗೆ ಅಶುದ್ಧವಾಗಿರುವಂತಹ, ಅಂದರೆ ಒಳ್ಳೆಯ ಕ್ಷೇತ್ರವಲ್ಲ ಅನ್ನುವಂತಹ ಸಂದರ್ಭ ಇದ್ದರೆ ಆಗ ಅಲ್ಲಿ ಮಾಡಿರುವಂತಹ ಕರ್ಮ ತುಂಬ ನಿಧಾನವಾಗಿ ಫಲ ಕೊಡುತ್ತೆ ಅಥವಾ ಫಲ ಕೊಡದೇನೂ ಇರ್ಬೋದು. ಹೇಗೆ ಅಂತ ಕೇಳಿದ್ರೆ, ಒಂದು ಒಳ್ಳೆ ಕ್ಷೇತ್ರದಲ್ಲಿ ಬೀಜವನ್ನು ಬಿತ್ತಿದರೆ ನಮಗೆ ಬೇಗ ಫಲ ಸಿಗತ್ತೆ. ಹಾಗೆ ಕಲ್ಲು ಬಂಡೆ ಮೇಲೆ ನಾವು ಬೀಜವನ್ನು ಬಿತ್ತಿದರೆ ಫಲ ಸಿಗತ್ತಾ? ಹಾಗೆ ಈ ಒಂದು ದೇಶಕ್ಕೆ ಒಂದು ವಿಶೇಷ ಮಹತ್ವ ಇದೆ ಎಂಬುದನ್ನು ನಾವು ಒಪ್ಪಲೇಬೇಕಾಗತ್ತೆ ಅಲ್ವಾ? ಅದೇ ರೀತಿಯಲ್ಲಿ ಕಾಲವೂ ಕೂಡ ಒಂದು ಕರ್ಮಕ್ಕೆ ವಿಶೇಷ ಫಲವನ್ನು ಕೊಡುವಂತಹ ಸಾಮರ್ಥ್ಯ ಇದೆ ಎಂಬುದನ್ನು ನಾವು ಒಪ್ಪಲೇಬೇಕು. ಯಾವ ಕಾಲದಲ್ಲಿ ಕರ್ಮವನ್ನು ಮಾಡಿದರೆ ಅದು ಶೀಘ್ರವಾಗಿ ಫಲ ಕೊಡುತ್ತೋ ಅಂತಹ ಕಾಲವನ್ನೇ ಪರ್ವ ಎಂಬುದಾಗಿ ಕರೆದಿದ್ದಾರೆ. ಅದನ್ನೇ ಕನ್ನಡದಲ್ಲಿ ಹಬ್ಬ ಎಂಬುದಾಗಿ ಕರೀತಾರೆ. ಅಂದರೆ ಈ ಹಬ್ಬವು ಯಾಕೆ ಬಂದಿದೆ, ನಾವು ಈ ಹಬ್ಬವನ್ನು ಯಾವ ಅರ್ಥದಲ್ಲಿ ತೆಗೆದುಕೋಬೇಕು, ಮೌಲಿಕವಾದ ಅರ್ಥ ಏನು ಎಂಬುದನ್ನು ತಿಳ್ಕೊಂಡ್ರೆ ಈ ಹಬ್ಬಕ್ಕೆ ಒಂದು ವೈಚಿತ್ರ್ಯ ಅಥವಾ ವೈಶಿಷ್ಟ್ಯ ನಮಗೆ ಮನಸ್ಸಿಗೆ ಬರುತ್ತೆ. ಹಬ್ಬುವುದು ಅಂದರೆ ಎಲ್ಲಿಗೆ ಹಬ್ಬುವುದು? ಬಳ್ಳಿ ಹಬ್ಬತ್ತೆ, ಮೇಲಕ್ಕೆ ಹಬ್ಬತ್ತೆ, ವಿಸ್ತಾರವಾಗಿ ಹಬ್ಬತ್ತೆ. ಹಾಗಾಗಿ ನಮ್ಮ ಜೀವನವೂ ಕೂಡ ವಿಸ್ತಾರವಾಗಿರಬೇಕು, ಹಾಗೆ ನಮ್ಮ ಜೀವನ ಮೇಲ್ಮುಖವಾಗಿರಬೇಕು. ಹಾಗಾಗಿ ಅಂತಹ ಹಬ್ಬುವಿಕೆ ಯಾವ ಸಂದರ್ಭದಲ್ಲಿ ಬರುತ್ತೋ, ಯಾವ ಕಾಲದಲ್ಲಿ ಬರುತ್ತೋ, ಯಾವ ಕಾಲದಲ್ಲಿ ಅದು ಅನುಕೂಲ ಮಾಡಿಕೊಡುತ್ತೋ ಅಂತಹ ಕಾಲವನ್ನೇ ಪರ್ವ ಎಂಬುದಾಗಿ ಕರೆದಿದ್ದಾರೆ. ಅಂತಹ ಪರ್ವದಲ್ಲಿ ಈ ಮಕರ ಸಂಕ್ರಾಂತಿ ಅನ್ನುವಂಥದ್ದು ಕೂಡ ಬಹಳ ವಿಶಿಷ್ಟವಾಗಿರುವಂತಹದ್ದು. ಹಾಗಾದರೆ ಈ ಮಕರ ಸಂಕ್ರಮಣದ ವಿಶೇಷ ಏನು ಅನ್ನೋದನ್ನು ನಾವು ಸ್ವಲ್ಪ ಚಿಂತನೆ ಮಾಡೋಣ. ಸಂಕ್ರಾಂತಿ ಅಂತ ನಾವು ಕೇಳ್ತೇವಲ್ವ, ಸಂಕ್ರಾಂತಿ ಅಂತಂದರೆ ಸೂರ್ಯ ಸಂಕ್ರಮಣ ಮಾಡುವಂತಹ ಕಾಲ. ಒಟ್ಟು ಹನ್ನೆರಡು ರಾಶಿಗಳಿವೆ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಎಂಬುದಾಗಿ ಈ ರಾಶಿಗಳಲ್ಲಿ ಸೂರ್ಯ ಸಂಚಾರ ಮಾಡ್ತಾ ಇರ್ತಾನೆ ಎಂಬುದಾಗಿ ನಮ್ಮ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಈ ರಾಶಿಗಳೆಲ್ಲ ಒಂದು ಕಲ್ಪಿತವಾಗಿರುವಂತಹದ್ದು. ಆಕಾಶದಲ್ಲಿ ನಮಗೆ ಸೂರ್ಯ ಆಕಾಶದಲ್ಲಿ ಸಂಚರಿಸ್ತಾ ಇರುವಂತೆ ಕಾಣುತ್ತೆ ಅಲ್ವಾ? ಆ ಸಂದರ್ಭವನ್ನು ಇಟ್ಟುಕೊಂಡು ಆಕಾಶವನ್ನು ಒಂದು ವೃತ್ತವಾಗಿ ಕಲ್ಪನೆ ಮಾಡಿ ಅಲ್ಲಿ ಹನ್ನೆರಡು ರಾಶಿಗಳನ್ನು ಗುರುತಿಸಿದ್ದಾರೆ. ಯಾವುದೋ ಒಂದು ಕೇಂದ್ರದಿಂದ ಇನ್ನೊಂದು ಕೇಂದ್ರಕ್ಕೆ ಒಂದು ರಾಶಿ ಎಂಬುದಾಗಿ ಗುರುತಿಸಿ, ಆ ಒಂದು ಕೇಂದ್ರದಿಂದ ಇನ್ನೊಂದು ಕೇಂದ್ರಕ್ಕೆ ದಾಟಬೇಕಾದ್ರೆ ಆ ದಾಟುವಂಥ ಒಂದು ಕಾಲ ಏನಿದೆಯೋ, ಉದಾಹರಣೆಗೆ ಮೇಷರಾಶಿ ಇದೆ, ಆ ಮೇಷರಾಶಿಯ ಒಂದು ಅವಧಿ ಇದೆ, ಪರಿಧಿ ಇದೆ, ಅದನ್ನು ದಾಟಿ ಮುಂದಕ್ಕೆ ಹೋಗಬೇಕು ಅಂತಾದರೆ ಅದು ವೃಷಭ ರಾಶಿಗೆ ಬರ್ತಾನೆ. ಹಾಗಾಗಿ ಅದಕ್ಕೆ ವೃಷಭ ಸಂಕ್ರಾಂತಿ ಅಂತ ಕರೀತಾರೆ. ಹಾಗೆ ಇದು ಒಂದು ಸಂಕ್ರಾಂತಿ ಅಂದರೆ ಧನುರು ಮಾಸ ಈಗ ನಡೀತಾ ಇದೆ ಅಲ್ವಾ? ಅಂದರೆ ಈಗ ಧನುರಾಶಿಯಲ್ಲಿ ಸೂರ್ಯ ಸಂಕ್ರ ಸಂಚರಿಸ್ತಾ ಇದ್ದಾನೆ ಅಂತ ಅರ್ಥ. ಸೂರ್ಯ ಧನುರಾಶಿಯಿಂದ ಮುಂದಕ್ಕೆ ಮಕರ ರಾಶಿಗೆ ಚಲಿಸ್ತಾನೆ. ಯಾವಾಗ ಧನುರಾಶಿಯನ್ನು ಬಿಟ್ಟು ಮಕರ ಸಂಕ್ರಮಣಕ್ಕೆ, ಮಕರ ಸಂಕ್ರಾಂತಿಯನ್ನು ಮಾಡ್ತಾನೋ ಆ ಕಾಲವನ್ನೇ ಮಕರ ಸಂಕ್ರಾಂತಿ ಎಂಬುದಾಗಿ ಕರೀತಾರೆ. ಈ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಕ್ರಮಣ ಯಾವ ಕಾಲ ಇದೆಯೋ ಅದು ಅತ್ಯಂತ ಪವಿತ್ರವಾದುದು ಎಂಬುದಾಗಿ ಕರೀತಾರೆ. ಉದಾಹರಣೆಗೆ ಅದೊಂದು ಸಂಧ್ಯಾ ಕಾಲ. ರಾತ್ರಿ ಮುಗಿದು ಬೆಳಗ್ಗೆ ಆಗತ್ತೆ, ಸಂಜೆ ಮುಗಿದು ರಾತ್ರಿ ಶುರುವಾಗತ್ತೆ. ಹೀಗೆ ಒಂದು ಮುಗಿದು ಇನ್ನೊಂದು ಆರಂಭವಾಗುವಂಥ ಯಾವ ಕಾಲ ಇದೆಯೋ ಅದನ್ನು ಸಂಧ್ಯೆ ಎಂಬುದಾಗಿ ಕರೀತಾರೆ. ಆ ಸಂಧ್ಯೆ ನಮ್ಮ ಅಧ್ಯಾತ್ಮ ಸಾಧನೆಗೆ, ನಮ್ಮ ಪುಣ್ಯಕರ್ಮಗಳಿಗೆ ಎಲ್ಲದಕ್ಕೂ ಅತ್ಯಂತ ಶ್ರೇಷ್ಠವಾದುದು ಎಂಬುದಾಗಿ ಕರೆಯುವಂತಹದ್ದು.
ಹೇಗೆ ಬೀಜವನ್ನು ಬಿತ್ತೋದಕ್ಕೆ ಮಳೆಗಾಲ ಅತ್ಯಂತ ಶ್ರೇಷ್ಠವೋ ಹಾಗೆ ಯಾವುದೇ ಪುಣ್ಯಕರ್ಮವನ್ನು ಮಾಡದ ಮಾಡುವುದಾದರೆ, ನಮಗೆ ಪುಣ್ಯ ಸಂಪಾದನೆ ಮಾಡಬೇಕು ಅನ್ನುವಂತಹ ಮನಸ್ಸು ಇರುವುದಾದರೆ, ಆಗ ಇಂಥ ಶ್ರೇಷ್ಠವಾಗಿರುವಂತಹ ಸಂಧ್ಯಾ ಕಾರ್ಯ ಕಾಲವನ್ನು ನಾವು ಬಳಸ್ಕೋಬೇಕು. ಅದಕ್ಕೆ ಅತ್ಯಂತ ವಿಶಿಷ್ಟವಾಗಿರುವಂತಹ ಕಾಲ, ಅದಕ್ಕೋಸ್ಕರ ಮಕರ ಸಂಕ್ರಾಂತಿ ಎಂಬುದಾಗಿ ಕರೆದಿದ್ದಾರೆ. ಅಂದರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ದಾಟುವಂತಹ ಕಾಲ, ಅದನ್ನು ಮಕರ ಸಂಕ್ರಮಣ ಎಂಬುದಾಗಿ ಕರೆದಿದ್ದಾರೆ. ಒಟ್ಟು ಹನ್ನೆರಡು ಸಂಕ್ರಮಣ ಆಗತ್ತೆ, ಹನ್ನೆರಡು ರಾಶಿ ಇರೋದರಿಂದ. ಹಾಗಾದರೆ ಎಲ್ಲ ರಾಶಿಗಳಿಗೂ ಸಂಕ್ರಾಂತಿ ಇದೆಯಲ್ಲ ಅಂತ ಕೇಳಿದ್ರೆ, ಹೌದು, ಎಲ್ಲ ರಾಶಿಗೂ ಸಂಕ್ರಾಂತಿ ಇದೆ. ಆದರೆ ಮಕರ ಸಂಕ್ರಾಂತಿ ವಿಶೇಷ. ಯಾಕೆ ಅಂತ ಕೇಳಿದ್ರೆ, ಈ ಮಕರ ಸಂಕ್ರಾಂತಿಗೆ ಯಾಕಿಷ್ಟು ವಿಶೇಷ ಎಂಬುದಾಗಿ ನಾವು ವಿಚಾರ ಮಾಡಿದ್ರೆ, ಯಾವಾಗ ಮಕರ ರಾಶಿಗೆ ಸೂರ್ಯ ಬರ್ತಾನೋ ಅಲ್ಲಿಂದ ಆರು ತಿಂಗಳ ಕಾಲವನ್ನು ಉತ್ತರಾಯಣ ಎಂಬುದಾಗಿ ಕರೀತಾರೆ. ಅಂದರೆ ಸೂರ್ಯ ಈ ಆರು ರಾಶಿಗಳಲ್ಲಿ ರಾಶಿಗಳಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಯಾವಾಗ ಈ ಆರು ರಾಶಿಗಳಲ್ಲಿ ಸಂಚಾರ ಮಾಡ್ತಾನೋ ಅದನ್ನು ಉತ್ತರಾಯಣ ಎಂಬುದಾಗಿ ಕರೆದು, ಕರ್ಕಾಟಕದಿಂದ ಧನುರಾಶಿಯವರೆಗೆ ಯಾವ ಸಂಚಾರ ಮಾಡ್ತಾ ಇರುವಂತಹ ಕಾಲವನ್ನು ದಕ್ಷಿಣಾಯನ ಎಂಬುದಾಗಿ ಕರೆದಿದ್ದಾರೆ. ಅಯನ ಎಂದರೆ ಮಾರ್ಗ ಎಂಬುದಾಗಿ ಅರ್ಥ. ಉತ್ತರಾಯಣ, ದಕ್ಷಿಣಾಯನ ಅಂತ ಅಂದರೆ ಸೂರ್ಯ ಉತ್ತರದ ಮಾರ್ಗವನ್ನು ಹಿಡಿಯುವಂತಹದ್ದು, ಸೂರ್ಯ ಉತ್ತರದ ಕಡೆ ತನ್ನ ಸಂಚಾರವನ್ನು ಶುರು ಮಾಡುವಂತಹದ್ದು ಎಂಬುದರ್ಥ. ದಕ್ಷಿಣಾಯನ ಅಂತಂದರೆ ಸೂರ್ಯ ದಕ್ಷಿಣ ಕಡೆಗೆ ತನ್ನ ಸಂಚಾರವನ್ನು ಮಾಡುವಂತಹದ್ದು. ಹಾಗಾಗಿ ಇದಕ್ಕೆ ದಕ್ಷಿಣಾಯನ, ಉತ್ತರಾಯಣ ಎಂಬುದಾಗಿ ಎರಡು ಅಯನವನ್ನು ವಿಭಾಗ ಮಾಡಿದ್ದಾರೆ. ಇನ್ನೊಂದು, ಈ ಉತ್ತರಾಯಣ ಮತ್ತು ದಕ್ಷಿಣಾಯನ ಎಂಬುದನ್ನು ಎರಡು ಮಾರ್ಗ ಎಂಬುದಾಗಿ ಕರಿಬೇಕು ಎಂಬುದಾಗಿ ಶ್ರೀರಂಗ ಮಹಾಗುರುಗಳು ಹೇಳಿದ್ದುಂಟು. ಅಂದರೆ ಉತ್ತರಾಯಣ ಅನ್ನುವಂಥದ್ದು ದೇವ ಮಾರ್ಗ ತೆರೆಯುವಂತಹ ಕಾಲ, ದಕ್ಷಿಣಾಯನ ಅನ್ನುವಂಥದ್ದು ಪಿತೃ ಮಾರ್ಗ ತೆರೆಯುವಂತಹ ಕಾಲ ಅಂತ. ಅಂದರೆ ಒಬ್ಬ ಸಾಧಕನಾಗಿ ತನ್ನ ಸಾಧನೆಯನ್ನು ಮಾಡಬೇಕು, ಮೋಕ್ಷವನ್ನು ಪಡಿಬೇಕು, ಭಗವಂತನ ದರ್ಶನವನ್ನು ಮಾಡಬೇಕು ಅಂತ ಏನಾದರೂ ಸಾಧನೆ ಮಾಡ್ತಾ ಹೋದರೆ ಅವನು ಒಂದೊಂದು ಮಾರ್ಗವನ್ನು ದಾಟಿ ಭಗವಂತನನ್ನು ಕಾಣಬೇಕಾಗತ್ತೆ. ಅದರಲ್ಲಿ ಪಿತೃಮಾರ್ಗವೂ ಸಿಗತ್ತೆ, ದೇವಮಾರ್ಗವೂ ಸಿಗತ್ತೆ. ಹಾಗಾಗಿ ಎಲ್ಲವನ್ನು ದಾಟಿ ಹೋಗಬೇಕು ಅಂತಾದರೆ ಅವನು ಯಾವ ಕಾಲವನ್ನು ಬಳಸ್ಕೋಬೇಕು ಅಂತ ಕೇಳಿದ್ರೆ, ಅವನು ಪಿತೃಮಾರ್ಗದಲ್ಲಿ ಸಂಚಾರ ಮಾಡಬೇಕು ಅನ್ನುವಂಥ ಸಂದರ್ಭ ಇದ್ದರೆ ದಕ್ಷಿಣಾಯನವನ್ನು, ಉತ್ತರಾಯಣ ಅನ್ನೋದು ದೇವಮಾರ್ಗವನ್ನು ಆಶ್ರಯಿಸಿಕೊಂಡು ಹೋಗುವಂಥದ್ದು. ಹಾಗಾಗಿ ಈ ಉತ್ತರಾಯಣ ದೇವ ಮಾರ್ಗಕ್ಕೆ ಶ್ರೇಷ್ಠವಾಗಿರುವಂತಹದ್ದು. ಅಂದರೆ ದೇವತೆಗಳನ್ನು ಉಪಾಸನೆ ಮಾಡೋದಕ್ಕೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಕಾಲ ಎಂಬುದಾಗಿ ಕರೆಯುವಂತಹದ್ದು. ಹಾಗಾಗಿ ಈ ಉತ್ತರಾಯಣ ಸಂಕ್ರಾಂತಿಯ ನಂತರದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ರಥೋತ್ಸ ರಥೋತ್ಸವ ಆರಂಭವಾಗುತ್ತೆ.
ವಿಶೇಷವಾಗಿ ರಥಸಪ್ತಮಿಯಿಂದ ಎಲ್ಲ ದೇವಸ್ಥಾನಗಳಲ್ಲಿ ಆ ರಥ ಉತ್ಸವಗಳು ಆರಂಭವಾಗುವಂಥ ಒಂದು ಶ್ರೇಷ್ಠವಾಗಿರುವಂತಹ ಕಾಲ. ಹಾಗಾಗಿ ಈ ಕಾಲ ಅತ್ಯಂತ ಶ್ರೇಷ್ಠವಾದದ್ದು. ಅಷ್ಟೇ ಅಲ್ಲ, ಈ ಉತ್ತರಾಯಣ ಬಂದರೆ ಸೂರ್ಯ ಪ್ರಖರ ಕಿರಣನಾಗ್ತಾನೆ ಅಂತ, ಸೂರ್ಯನ ಶಕ್ತಿ ಜಾಸ್ತಿ ಆಗತ್ತೆ. ಸೂರ್ಯ ತನ್ನ ಶಕ್ತಿಯನ್ನು ಜಾಸ್ತಿ ಮಾಡದಂತೆ ಬೆಳೆಗಳೆಲ್ಲ ತನ್ನ ವಿಪುಲವಾಗಿ ಬೆಳೆಯನ್ನು ಕೊಡುವಂಥ ಒಂದು ಸಂದರ್ಭವೂ ಕೂಡ ಇರುತ್ತೆ. ಬೆಳೆ ಕಟಾವಿಗೆ ಬರುವಂಥ ಒಂದು ಸಂದರ್ಭ ಇರುತ್ತೆ. ಹೀಗೆ ಅನೇಕ ರೀತಿಯಾಗಿರುವಂತಹ ಪರಿವರ್ತನೆಯನ್ನು ನಾವು ಪ್ರಕೃತಿಯಲ್ಲಿ ಕಾಣ್ಬೋದು. ಸೂರ್ಯನನ್ನು ಆಶ್ರಯಿಸಿ ಪ್ರಕೃತಿ ತನ್ನ ಪರಿವರ್ತನೆಯನ್ನು ಮಾಡ್ತಾ ಇರುತ್ತೆ ಅಲ್ವಾ? ಹಾಗಾಗಿ ಅಂತಹ ಪರಿವರ್ತನೆಯ ಅತ್ಯಂತ ಶುಭವಾಗಿರುವಂತಹ ಕಾಲ ಈ ಒಂದು ಮಕರ ಸಂಕ್ರಾಂತಿ. ಹಾಗಾಗಿ ಈ ಸಂದರ್ಭದಲ್ಲಿ ಮಕರ ಸಂಕ್ರಮಣವನ್ನು ವಿಶೇಷವಾಗಿ ಆಚರಿಸುವಂತಹ ಒಂದು ಅಭ್ಯಾಸ ಬಂದಿದೆ. ಈ ಸಂದರ್ಭದಲ್ಲಿ ಈ ಕಾಲಧರ್ಮಕ್ಕೆ ಪೋಷಕವಾಗುವಂಥ ಅನೇಕ ಪದಾರ್ಥಗಳನ್ನು ನಾವು ಬಳಸ್ತೇವೆ. ಉದಾಹರಣೆಗೆ ಎಳ್ಳು, ಬೆಲ್ಲ, ಕಬ್ಬು, ಪೊಂಗಲ್ಲು, ಹೀಗೆ ಅನೇಕ ಪದಾರ್ಥಗಳನ್ನು ನಾವು ಬಳಸ್ತೇವೆ. ಕಾರಣ ಇಷ್ಟೇ, ಇದೆಲ್ಲವೂ ಕೂಡ ಆ ಕಾಲಧರ್ಮವನ್ನು ಪೋಷಿಸುವಂಥ ಪದಾರ್ಥಗಳು. ಆ ಕಾಲದಲ್ಲಿ ಆ ಪದಾರ್ಥಗಳನ್ನು ನಾವು ಬಳಸಿದರೆ ನಮ್ಮ ದೇಹಕ್ಕೆ ತುಂಬ ಹಿತವಾಗತ್ತೆ, ಆರೋಗ್ಯಕರವಾಗತ್ತೆ. ಅಂತಹ ಪದಾರ್ಥಗಳನ್ನ ಬಳಸಬೇಕು ಎಂಬುದಾಗಿ ನಮ್ಮ ಋಷಿ ಮಹರ್ಷಿಗಳು ಅದನ್ನು ತಿಳಿದು ಆಚರಣೆಗೆ ತಂದುಕೊಟ್ಟಿದ್ದಾರೆ. ಹಾಗಾಗಿ ಈ ದಿವಸ ಇಂತಹ ಪೋಷಕವಾಗಿರುವಂತಹ ಪದಾರ್ಥಗಳನ್ನು ಬಳಸುವುದರ ಮೂಲಕ, ಭಗವಂತನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡುವುದರ ಮೂಲಕ, ಅಂದರೆ ಪೂಜೆಯಾಗಿರ್ಬೋದು, ಧ್ಯಾನ, ತಪಸ್ಸು, ಹೋಮ, ಹೀಗೆ ಯಾವುದೇ ರೀತಿಯಾಗಿರುವಂತಹ ಭಗವತ್ ಕಾರ್ಯವನ್ನು ಮಾಡಿದರೂ ಕೂಡ ಅದು ಶ್ರೇಷ್ಠವಾದದ್ದು. ಅಷ್ಟೇ ಅಲ್ಲ, ಈ ಮಕರ ಸಂಕ್ರಮಣ ಕಾಲವು ಪಿತೃತರ್ಪಣಕ್ಕೂ ಶ್ರೇಷ್ಠವಾದದ್ದು. ಅಂದರೆ ಎಲ್ಲ ವಿಧವಾಗಿರುವಂತಹ ಕಾರ್ಯಕ್ಕೂ, ಪುಣ್ಯವನ್ನು ಸಂಪಾದನೆ ಮಾಡುವಂತಹ ಎಲ್ಲ ವಿಧವಾದ ಕಾರ್ಯಕ್ಕೂ ಇದು ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ಈ ಮಕರ ಸಂಕ್ರಮವನ್ನು, ಈ ಕಾಲವನ್ನು ನಾವು ಬಳಸ್ಕೊಂಡು ನಮ್ಮ ಜೀವನದ ಉನ್ನತಿಯನ್ನು ಮಾಡ್ಕೊಳ್ಳೋಣ ಎಂಬುದಾಗಿ ತಮ್ಮ ಜೊತೆ ಭಾವಿಸ್ತಾ ಎಲ್ಲರಿಗೂ ಈ ಮಕರ ಸಂಕ್ರಮಣದ ಶುಭಾಶಯಗಳನ್ನು ಕೋರ್ತಾ ಒಂದೆರಡು ಮಾತುಗಳನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ನಮಸ್ಕಾರ.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.